ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ವಿಷಯ ದೈಹಿಕ ಶಿಕ್ಷಣ, ವರ್ಗ ಆರನೇ ತರಗತಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪ್ರಶ್ನೆ ಒಂದು, ಬಿಟ್ಟ ಸ್ಥಳ ತುಂಬಿರಿ. ಪ್ರಥಮ ಚಿಕಿತ್ಸೆ ನೀಡುವಾಗ ರೋಗಿಗೆ ಸಾಕಷ್ಟು ಆತ್ಮವಿಶ್ವಾಸ ತುಂಬಬೇಕು. ಅತ್ಲಾಂಟ್ ಶಬ್ದ ಪದದ ಸ್ಪರ್ಧೆ. ಸೂರ್ಯ ನಮಸ್ಕಾರ ಪ್ರಾಂತಕಾಲದ ಸಮಯದಲ್ಲಿ ಮಾಡುವುದು ಸೂಕ್ತ. ಹೊಂದಿಸಿ ಬರೀರಿ. ಆಧುನಿಕ ಫುಟ್ಬಾಲ್ ಕ್ರೀಡೆ ಸಿ ಒಂದನೇದು ಹದಿನೆಂಟುನೂರ ಅರವತ್ತ್ಮೂರರಲ್ಲಿ ಮೈಕ್ ಪೋವೆಲ್. ಡಿ ಇದು ಹತ್ತೊಂಬತ್ತು ನೂರ ತೊಂಬತ್ತು. ಪ್ರಥಮ ಚಿಕಿತ್ಸೆ ಎ ಹದಿನೆಂಟುನೂರ ಎಪ್ಪತ್ತು. ತ್ರಿವರ್ಣ ಧ್ವಜ ಬಿ ಹತ್ತೊಂಬತ್ತು ನೂರ ನಲವತ್ತೇಳು. ಒಂದೇ ವಾಕ್ಯದಲ್ಲಿ ಉತ್ತರಿಸಿ. ಜಿಗಿತದ ಗುಂಡಿ ಯಾವ ಆಕಾರದಲ್ಲಿರುತ್ತದೆ? ಆಯತಾಕಾರದಲ್ಲಿರುತ್ತದೆ. ಇನ್ನು ಜ ಫುಟ್ಬಾಲ್ ತಂಡದಲ್ಲಿ ಎಷ್ಟು ಜನ ಆಟಗಾರರಿರ್ತಾರೆ? ಗರಿಷ್ಠ ಹದಿನಾರು ಆಟಗಾರರಿರ್ತಾರೆ. ಇನ್ನು ಮಕ್ಕಳು ಯಾರ ಮೇಲ್ವಿಚಾರಣೆಯಲ್ಲಿ ಆಟ ಬೇಕು? ಜನ ಶಿಕ್ಷಕರ ಮೇಲ್ವಿಚಾರಣೆ ಆಟ ಆಡಬೇಕು. ಇನ್ನು ಪ್ರಶ್ನೆ ನಾಲ್ಕರಲ್ಲಿ ಎರಡು ಅಥವಾ ಮೂರು ವಾಕ್ಯ ಉತ್ತರಿಸಿದ. ವೇಗದ ಓಟಗಳ ಸ್ಪರ್ಧೆಗಳ ಯಾವುವು? ಸೂರ್ಯ ನಮಸ್ಕಾರ ಅರ್ಥವನ್ನು ತಿಳಿಸಿ. ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ಪ್ರಶ್ನೆಗಳಿಗೆ ಇಲ್ಲಿ ಸೂಕ್ತವಾದ ಉತ್ತರಗಳನ್ನು ನೀಡಲಾಗಿದೆ, ನೋಡ್ಬೋದು ನೀವು ಕೂಡ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಸೂಕ್ತವಾದ ಉತ್ತರಗಳ ವಿಡಿಯೋ ಇದಾಗಿದೆ. ಪುನಃ ಫುಟ್ಬಾಲ್ ಅಂಕನ ನೀವೇ ತೆಗೆದುಕೊಳ್ಬೇಕು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.